ಬನ್ನಿ, ರಾಮ ಜನ್ಮಭೂಮಿಗೆ ನನ್ನ ಜೊತೆಗೆ ಬಂದಂಥ ಒಂದಿಷ್ಟು ಕನ್ನಡಿಗರನ್ನ ಮಾತಾಡ್ಸೋಣ. ಸೊ ಈಗ ನಾವು ರಾಮ ಜನ್ಮಭೂಮಿಗೆ ಕರ್ನಾಟಕದ ಫ್ಲಾಗ್ ಜೊತೆಗೆ ಬಜರಂಗ ದಳದ ಫ್ಲಾಗ್ ಅನ್ನು ತಗೋ ಬಂದಿದ್ದೀವಿ. ಸರ್ ಹೇಳಿ ಸರ್, ಹೇಗೆ ಅನ್ಸ್ತಾ ಇದೆ?
ಒಳ್ಳೆ ಚೆನ್ನಾಗಿ ಅನಿಸ್ತಾ ಇದೆ. ನಾವು ಇಷ್ಟು ದೂರ ಬರ್ತೀವಿ ಅನ್ಕೊಂಡಿಲ್ಲ, ಆದ್ರೇನು ಈ ದಿವಸ ಬಂದಿದ್ದಕ್ಕೆ ಮೋದಿ ಅವರಿಂದ ನಾವು ನೋಡೋಕೆ ಸಾಧ್ಯ ಆಗಿತ್ತು.
I think ನಮಗೆಲ್ಲ ಇದೊಂದು ಒಳ್ಳೆ ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ.
ಹೌದು ಹೌದು, ಖಂಡಿತ.
ಅಯೋಧ್ಯೆಗೆ ನಾವು ಬೆಂಗಳೂರಿಂದ ಬಂದಿರೋದು ಮೊಟ್ಟ ಮೊದಲನೇ ಫ್ಲೈಟು.
ಮತ್ತೆ ನಾವು ನಿಮ್ ಜೊತೆ
ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಜೊತೆಗೆ ನೀವೆಲ್ಲರೂ ಕೊಟ್ಟಿರೋ ರೆಸ್ಪಾನ್ಸ್ ಇದೆಯಲ್ಲ, ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ನನಗೂ ತುಂಬಾ ಖುಷಿ ಆಗ್ತಿದೆ. ನಿಮ್ಗೆ ಹೇಗೆ ಅನ್ಸ್ತಾ ಇದೆ?
ಸರ್? ಯಾವಾಗ್ಲೂ ನಾವು ಫ್ಲೈಟ್ ಅಲ್ಲಿ ನೀವು ನೋಡಿರ್ಬೋದು, ಸೈಲೆಂಟ್ ಆಗಿ ಹೋಗ್ತೀವಿ, ಸೈಲೆಂಟ್ ಆಗಿ ಬರ್ತೀವಿ. ಆದ್ರೆ ಇದ್ರಲ್ಲಿ ನೀವು ಓನ್ಲಿ ಕೆಲ್ಸ್ಕೊಬೋದು ಜೈ ಶ್ರೀರಾಮ್ ಮಾತ್ರನೇ ಕೆಲ್ಸ್ಬೋದು. ಫ್ಲೈಟ್ ಲ್ಯಾಂಡಿಂಗ್ ಆಗಿರ್ಬೋದು, ಟೇಕ್ ಆಫ್ ಆಗಿರ್ಬೋದು, ಯಾವಾಗ್ಲೂ ಜೈ ಶ್ರೀರಾಮ್ ಅಂತ ಇರ್ಬೇಕು. ಮತ್ತೆ ಇಷ್ಟು ಜನ ಇನ್ನ ಸಾಗರ ಇನ್ನ ಚೆನ್ನಾಗ್ ಆಗತ್ತೆ,
ಜನಸಾಗರ ಹರಿದು ಬರುತ್ತಿದೆ, ಹರಿದು ಬರುತ್ತಿದೆ.
ಹರಿದು ಬರ್ತಾ ಇದೆ.
ಸರ್, ಇವತ್ತು ಎಲ್ಲರೂ ಒಂದೊಂದು ಭಾರತವನ್ನ ತೋರಿಸುವಂತ ಪ್ರಯತ್ನ ಪಡ್ತಾರೆ. ನನ್ನ ಹೊಸ ಪ್ರಯತ್ನ ನಾಕಂಡ ಭಾರತ ಅಂತ.
ಓಕೆ,
ಈ ನಾಕಂಡ ಭಾರತದ ಒಂದು ಜರ್ನಿಯನ್ನ ನಾನು ಸಹ ಅಯೋಧ್ಯೆಯ ಮೂಲಕ ಶುರು ಮಾಡ್ತಾ ಇದ್ದೇನೆ. ವೀಕ್ಷಕರು ಎಲ್ಲರೂ ದಯವಿಟ್ಟು ನಾಕಂಡ ಭಾರತ ಇನ್ಕ್ರೆಡಿಬಲ್ ಇಂಡಿಯಾನ ದಯವಿಟ್ಟು ನೋಡಿ. ನೀವು ಅಯೋಧ್ಯೆಯಲ್ಲಿ 22ರವರೆಗೂ ಇದ್ದೀರಾ ಸರ್?
ಇರ್ತೀವಿ ಸರ್, ಇರ್ತೀವಿ.
ಓಕೆ, ಸೊ ನಿಮ್ಮ ಪಾಸಸ್ ಏನಾದರೂ ಸಿಕ್ಕಿದ್ಯಾ ಒಳಗೆ?
ಇನ್ನ ಇಲ್ಲ ಸರ್.
ಇನ್ನ ಇಲ್ಲ, ಆದ್ರೂ ಇರ್ತಾರೆ ಅಂತೆ.
ನೀವು
ಸೊ ಇದು ತುಂಬಾ ಖುಷಿ ವಿಚಾರ. ನಿಮ್ಗೆ ರಾಮ ಜನ್ಮಭೂಮಿಗೆ ಬಂದಾಗ ಒಂದು ಫೀಲಿಂಗ್ ಏನಾಗ್ತದೆ?
ಸರ್ ಪಾಸಿಟಿವ್ ವೈಬ್ಸು ತುಂಬಾ ಚೆನ್ನಾಗಿದೆ. ದರ್ಶನ ಮುಗಿಸಿದ್ವಿ, ನಮ್ಮ ರಾಮನ್ ಮನೆ ಸಿಕ್ತು. ಮತ್ತೆ ಇಲ್ಲಿರೋರು ಎಲ್ಲರೂ ಪ್ರಪಂಚನೇ ತಿರುಗು ನೋಡ್ತಾ ಇದೆ ನಮ್ಮ.
ಪ್ರಪಂಚನೇ ತಿರುಗಿ ನೋಡುವಂತಾಗಿದೆ, ಪ್ರಪಂಚನೇ ತಿರುಗಿ ನೋಡುವಂತಾಗಿದೆ ಅಯೋಧ್ಯೆ. ತುಂಬಾನೇ ತುಂಬಾನೇ ಎಕ್ಸೈಟ್ಮೆಂಟ್ ಆಗಿದೆ. ಸತ್ಯ ಹೇಳ್ತೇನೆ, ನಮ್ಮ ರಾಮನಿಗೆ, ಇದೇ ನಮ್ಮ ರಾಮನಿಗೆ ಇಲ್ಲಿ ನೆಲೆ ಇರಲಿಲ್ಲ, ಒಂದು ಶೆಡ್ ತರ ಇತ್ತು. ಅದೇ ಈಗ ರಾಮನು ಪ್ರಪಂಚನೇ ತಿರುಗಿ ನೋಡುವಂತಾಗಿದೆ. ನಮ್ಮ ಕರ್ನಾಟಕ, ನಾವು ಕರ್ನಾಟಕದಿಂದ ಬಂದು ನಮ್ಮ ಮೋದಿಜಿ ಅವರಾಗಿರ್ಬೋದು, ಇಲ್ಲಿ ನಮ್ಮ UP ಯಾರು ಯೋಗಿ ಆದಿತ್ಯನಾಥ್ ಆಗಿರ್ಬೋದು, ಅವರಿಂದ ಆಗಿ ನಮ್ಮ ರಾಮನಿಗೆ ನೆಲೆ ಸಿಕ್ಕಿದೆ. ನಮ್ಮ ಭಾರತ ಸಂಪ್ರದಾಯವನ್ನು ಎತ್ತಿ ತೋರಿಸುವಂತಾಗಿದೆ. ಇದು ಒಂದು ಮೆಸೇಜ್ ಆಗಿದೆ, ವರ್ಲ್ಡ್ ಪ್ರಪಂಚಕ್ಕೆ ಇದೊಂದು ಮೆಸೇಜ್ ಆಗಿದೆ ನಮ್ಮ ಮೋದಿಯವರ ಕಡೆಯಿಂದ. ಅದು ಸುಕೃತವಾಯಿತು. ಅವರಿಗೆ ನಾವು ಹಿಂದೆ ಇದ್ದೀವಿ. ನಮಗೆ ತುಂಬಾನೇ ತುಂಬಾನೇ ತುಂಬ ಪಾಸಿಟಿವ್ ವೈಬ್ರೇಷನ್ ಆಗಿದೆ. ನನಗೆ ಮಾತಾಡೋಕ್ಕೆ ಮಾತುಗಳೇ ಬರ್ತಿಲ್ಲ, ಅಷ್ಟೊಂದು ಖುಷಿ ಆಗಿದೆ ಬೆಳಗ್ಗೆಯಿಂದ ನಾನು. ಸೊ ಫ್ಲೈಟಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡು ಬಂದಿದ್ದೇನೆ ಸೀಟು. ಬೆಳಗ್ಗೆ ಫ್ಲೈಟ್ ಹತ್ತದಾಗಿಂದ ಹಿಡಿದು ಇಳಿಯೋವರೆಗೂ ಆ ರಾಮ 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 ಜೈ ರಾಮ್ ಜೈ ರಾಮ್ ಅಂತೇಳಿ ಪ್ರತಿಯೊಬ್ಬರು ಸಹ ಅದೇ ನಾನಾದ.
ಇನ್ನೂ ಹೆಚ್ಚು ಭಾರತವನ್ನು ನೋಡಲು ಇನ್ಕ್ರೆಡಿಬಲ್ ಇಂಡಿಯಾ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.